ಹಿಪ್ಪುನೇರಳೆ ಸಸಿಗಳನ್ನು ಸಸಿಮಡಿಗಳಲ್ಲಿ ಬೆಳೆಸಲು ಪಾಲಿಸಬೇಕಾದ ಕ್ರಮಗಳು. ಸಸಿಗಳನ್ನು ಸಸಿಮಡಿಗಳಲ್ಲಿ ಬೆಳೆಸುವ ಕಾಲ: ಮುಂಗಾರು ಮಳೆ ಪ್ರಾರಂಭದಲ್ಲಿ, ಅಂದರೆ ಜೂನ್ ಜುಲೈ ತಿಂಗಳು. ಹಿಂಗಾರು ಮಳೆ ಬೀಳುವ ಪ್ರದೇಶಗಳಲ್ಲಿ, ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳು. ನಾಟಿಗೆ ಬೇಕಾದ ಸಸಿಗಳನ್ನು ಬೆಳೆಸಲು 4ರಿಂದ 5 ತಿಂಗಳು ಮೊದಲೇ ಬೇಕಾದ ಸಿದ್ಧತೆಗಳನ್ನು ಪ್ರಾರಂಭಿಸಬೇಕು. ಸಸಿ ಮಡಿಗಳಿಗೆ ಸೂಕ್ತ ಭೂಮಿಯ ಆಯ್ಕೆ. ಸಸಿ ಮಡಿಗಳಿಗಾಗಿ ಭೂಮಿಯನ್ನು ಆಯ್ಕೆ ಮಾಡುವಾಗಿನ ಅಂಶಗಳು: ನೀರು ಸುಲಭವಾಗಿ ಬಸಿದು ಹೋಗುವಂತಹ ಮರಳು ಮಿಶ್ರಿತ ಗೋಡುಮಣ್ಣು. ಮೇಲ್ಮಣ್ಣು ಕನಿಷ್ಠ 1 ಅಡಿ ಆಳವಾಗಿರಬೇಕು. ಭೂಮಿಯು ಗೆದ್ದಲು ಮತ್ತು ಗಂಟುಬೇರು ಹಾಗೂ ಬೇರುಕೊಳೆ ರೋಗಾಣುಗಳಿಂದ ಮುಕ್ತವಾಗಿರಬೇಕು. ಖಾತ್ರಿಯಾದ ನೀರಾವರಿ ಸೌಲಭ್ಯ ಅತ್ಯಂತ ಅಗತ್ಯ. ಸಸಿ ಮಡಿಗಳಲ್ಲಿ ಎರಡು ವಿಧ. ಸಮತಟ್ಟಾದ ಸಸಿಮಡಿಗಳು. ಈ ವಿಧದ ಪಾತಿಗಳು ಬೇಸಿಗೆ ಕಾಲಕ್ಕೆ ಮಳೆ ಕಡಿಮೆ ಬೀಳುವ ಪ್ರದೇಶಗಳಿಗೆ ಸೂಕ್ತ. ಎತ್ತರಿಸಿದ ಸಸಿಮಡಿಗಳು. ಈ ವಿಧದ ಸಸಿಮಡಿಗಳು ಮಳೆಗಾಲಕ್ಕೆ ಮಳೆ ಹೆಚ್ಚು ಬೀಳುವ ಪ್ರದೇಶಗಳಿಗೆ ಸೂಕ್ತ. ಸಸಿಮಡಿಗಳಿಗಾಗಿ ಭೂಮಿಯ ಸಿದ್ಧತೆ. ಭೂಮಿಯನ್ನು 2ರಿಂದ 3 ಬಾರಿ ಆಳವಾಗಿ ಉಳುಮೆ ಮಾಡಿ ನಂತರ 1ರಿಂದ 2 ಬಾರಿ ಹಗುರ ಉಳುಮೆ ಮಾಡಬೇಕು. ಕಳೆಗಳು, ಬೇರುಗಳು, ಗರಿಕೆಗಳನ್ನು ಗಡ್ಡೆಗಳ ಸಹಿತ ಅಗೆದು ಕಿತ್ತು ಹೊರಹಾಕಬೇಕು. ಉದ್ದನೆಯ ಸಾಲುಗಳನ್ನು 8-4 ಅಡಿ ಅಳತೆಯ ಚಿಕ್ಕ ಚಿಕ್ಕ ಮಡಿಗಳನ್ನಾಗಿ ವಿಂಗಡಿಸಿ ಇವುಗಳ ಸುತ್ತ ಬದುಗಳನ್ನು ಮಾಡಬೇಕು. ಸಸಿಮಡಿಗಳ ಸಾಲುಗಳ ನಡುವೆ 1 ಅಡಿಯಷ್ಟು ಅಗಲದ, ಮುಕ್ಕಾಲು ಅಡಿಯಷ್ಟು ಆಳದ ನೀರ್ಗಾಲುವೆಗಳನ್ನು ಮಾಡಬೇಕು. ಒಂದು ಸಸಿಮಡಿಗೆ 20 ಕಿಲೋಗ್ರಾಂನಂತೆ ಕೊಟ್ಟಿಗೆ ಅಥವಾ ಕಾಂಪೋಸ್ಟ್ ಗೊಬ್ಬರ ಹಾಕಿ ಮಣ್ಣಿನಲ್ಲಿ ಸೇರಿಸಬೇಕು. ಬೀಜದ ಕಡ್ಡಿಗಳನ್ನು ನಾಟಿ ಮಾಡುವುದಕ್ಕಿಂತ ಮುಂಚೆ ಒಂದು ಸಸಿಮಡಿಗೆ 1 ಕಿಲೋಗ್ರಾಂ ವ್ಯಾಮ್ ಲಸಿಕೆಯನ್ನು ಹಾಕಿ ಬೆರೆಸಬೇಕು. ಹಿಪ್ಪುನೇರಳೆ ಬಿತ್ತನೆ ಕಡ್ಡಿಗಳ ಸಿದ್ಧಪಡಿಸುವಿಕೆ ಮತ್ತು ನಾಟಿ. ಸುಮಾರು 6ರಿಂದ 8 ತಿಂಗಳು ಬೆಳೆದು ಚೆನ್ನಾಗಿ ಬಲಿತಿರುವ ರೆಂಬೆಗಳಿಂದ ಬಿತ್ತನೆ ಕಡ್ಡಿಗಳನ್ನು ಆಯ್ಕೆ ಮಾಡಬೇಕು.
ಬಿತ್ತನೆ ಕಡ್ಡಿಗಳನ್ನು ರೆಂಬೆಗಳ ಮಧ್ಯಭಾಗದಿಂದ ತಯಾರಿಸಬೇಕು. ಪ್ರತಿ ಕಡ್ಡಿಯೂ 7ರಿಂದ 8 ಅಂಗುಲ ಉದ್ದ, ಅರ್ಧ ಇಂಚು ದಪ್ಪ ಇರಬೇಕು. ಕನಿಷ್ಠ 3ರಿಂದ 4 ಆರೋಗ್ಯಕರ ಗಿಣ್ಣುಗಳನ್ನು ಹೊಂದಿರಬೇಕು. ಬಿತ್ತನೆ ಕಡ್ಡಿಗಳನ್ನು ತಯಾರಿಸುವಾಗ ತುದಿ ಮತ್ತು ಬುಡ ಸೀಳದಂತೆ, ತೊಗಟೆ ಸುಲಿಯದಂತೆ ಹಾಗೂ ಜಜ್ಜದಂತೆ ಎಚ್ಚರವಹಿಸಬೇಕು. ಸಸಿ ಮಡಿಗಳನ್ನು ಶಿಲೀಂಧ್ರ ರೋಗಗಳಿಂದ ರಕ್ಷಿಸಲು ಬಿತ್ತನೆ ಕಡ್ಡಿಗಳನ್ನು 0.2% ಬ್ಯಾವಿಸ್ಟಿನ್ ಶಿಲೀಂಧ್ರನಾಶಕದಲ್ಲಿ ಸುಮಾರು 30 ನಿಮಿಷಗಳ ಕಾಲ ಅದ್ದಿ ನಾಟಿ ಮಾಡಬೇಕು. ಕಡ್ಡಿಗಳನ್ನು ಸ್ವಲ್ಪ ಓರೆಯಾಗಿ ಒಂದು ಕಣ್ಣು ಮಾತ್ರ ಭೂಮಟ್ಟದಿಂದ ಮೇಲಿರುವಂತೆ ನಾಟಿ ಮಾಡಿ ಕಡ್ಡಿಯ ಸುತ್ತ ಮಣ್ಣನ್ನು ಭದ್ರಗೊಳಿಸಬೇಕು. ಹದವರಿತು 5ರಿಂದ 6 ದಿನಗಳಿಗೊಮ್ಮೆ ನೀರನ್ನು ಕಟ್ಟುತ್ತಿರಬೇಕು.